ಯಾರ ಕಾಳಿಂಗ್ರಾವ್ ಅವ್ರ.
ಏನಾತು ಹೇಳಿದ ಕೆಲ್ಸ?
ಹೋದ ಕೆಲಸ ಬರೋಬ್ಬರಿ ಆಗ್ಲಿಲ್ರಿ.
ಯಾಕಲ್ಲಿ ಏನಾತು?
ಅಲ್ರಿ, ನೀವು ನನಗೊಂದು ಹೇಳ್ತೀರಿ, ನಾನು ಹೋಗಿ ಅವಂಗೊಂದು ಹೇಳಿದ್ನೆ, ಅವ ನನಗೊಂದು ಹೇಳ್ದ. ಅದಕ್ಕೆ ನಾ
ಏನ್ ಹೇಳಿದ?
ಏ ನಿಮ್ದು ಏನ್ರ ತಿಂಡಿ ನಿಮ್ಮದು? ಎಟ್ ಹಾರಾಡ್ತೀರಿ ನೀವು ಊರಾಗ?
ಅದನ್ನ ಬಿಟ್ಟು ಬೇರೆ ಹೇಳಲೇ, ಅದನ್ನ ಬಿಟ್ಟು ಬೇರೆ ಹೇಳ.
ನಿಮ್ಮದು ಭಾಳ ಊರುಣಿಗೆ ಆಗೈತಿ. ಅದೇ ನಾನು ಇಲ್ಲಿ ಇಲ್ಲೇ ಬರ್ತೀನಿ ನಾವೀಗ ನಿಮ್ಗೆ ಕೇಳಾಕ.
ಅಲ್ಲಲೇ, ಅಲ್ಲೇ ನಾಲ್ಕು ಮಾತು ಮಾತಾಡಿ ಮುಗಿಸ್ಕೊಂಡು ಬಾ ಅಂದ್ರೆ ಇಲ್ಲಿ ತನಕ ಕರ್ಕೊಂಡು ಬರ್ತನಂತೆ.
ಅಲ್ಲೇ ಮುಗ್ಸಕ ಪ್ರಯತ್ನ ಪಟ್ನ, ಅವೆಲ್ಲಿ ಕೇಳ್ತಾನ. ಅಲ್ಲೋ ನಿಂದು ನಿಮ್ಮ ಗೌಡಂದು ಭಾಳ ಆಗೈತಿ, ನಿಮ್ಮ ಮನೆಗೆ ಬಂದು ಮಾತಾಡ್ತಾನ ನಾವು. ಮತ್ತೆ ಇನ್ ಮ್ಯಾಲ ನಾ ಹೆಂಗ್ ಬಿಡ್ರಿ?
ಆಯ್ತು, ಬಂದು ಮಾತಾಡ್ಲಿ, ಅವನ ಜೊತೆ ನಾ ಸರಿಯಾಗಿ ಮಾತಾಡ್ತೀನಿ, ನೀ ಇದ್ರೊಳಗೆ ಭಾಗವಹಿಸ್ಬೇಡ.
ಹ್ಞೂ ಏ ಇಲ್ರಿಪ್ಪ, ಮತ್ ನಡ್ಬಾರ್ಕ ನಾವು ಭಾಗವಹಿಸ್ಬೇಕು, ಯಾಕಂದ್ರೆ ತಿಂದದ ಕರಗಂಗಿಲ್ಲ.
ಇನ್ ತಲೆ ತಲಾಂತರ ಮಾಡ್ಕೊಂಡ್ ಬಂದ್ರಲ್ಲಿ ಬರಬೇಕು ವೀರಭದ್ರನವರು. ನಡ್ರಿ, ಕುತ್ಕೊಂಡ್ ನಡ್ರಿ.
ನಿಮ್ಮ ಮನೆಯ ಕುರ್ಚಿ ಮೇಲೆ ಕೂಡ್ಬೇಕಂತ ಆಸೆ ನನಗಿಲ್ಲ. ಅದರ ಮ್ಯಾಲ ಕುಂತ್ರ ನಂದೇನ್ ಕಿಮ್ಮತ್ ಹೆಚ್ಚಾಗೋದಿಲ್ಲ, ಇಲ್ಲಿ ನಿಂತು ಮಾತಾಡಿದ್ರೆ ಏನ್ ಕಡಿಮೆ ಆಗೋದಿಲ್ಲ. ಮಾನವಂತ ಮನುಷ್ಯ ಎಲ್ಲಿ ನಿಂತು ಮಾತಾಡಿದ್ರು ಅವನ್ ಕಿಮ್ಮತ್ ಇರ್ತೈತಿ. ಮಾನಿಗೇಡಿ ಮನುಷ್ಯ ಪಲ್ಲಕ್ಕಿ ಮೇಲೆ ಕುಂತ್ರು ಅವನಿಗೆ.
ಬಿಸಿ ರಕ್ತ ಮಾತನಾಡ್ಸತ್ತೆ. ನೀನ್ ಚೆನ್ನಾಗಿ ಮಾತಾಡ್ತೀಯ ಅಂತ ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು. ನೋಡು ವೀರಭದ್ರ, ನಾನೇನಿದ್ರು ವ್ಯವಹಾರಸ್ಥ, ನಿನ್ನ ಜೊತೆ ನೇರವಾಗಿ ಇರೋ ಮಾತನ್ನೇ ಹೇಳ್ತಾ ಇದ್ದೀನಿ. ಯಾಕೆ ಸುಮ್ಮನೆ ನನ್ನನ್ನು ಊರಲ್ಲಿ ಎದುರು ಹಾಕೊಂಡು ಯಾವ ಸುಖ ಕಾಣ್ತೀಯ? ನೋಡು, ನೀನು ಒಪ್ಕೊಳ್ತೀಯ ಅಂದ್ರೆ ಒಂದು ರೀತಿ ರಿವಾಜ್ ಪ್ರಕಾರ ಒಂದು ಮಾತು ಹೇಳ್ತೀನಿ, ಏನಂತೀಯ?
ನೋಡ್ರಿ, ವಿಷಯ ಏನು ಅಂತ ನನಗೆ ಗೊತ್ತಿಲ್ಲ. ನಿಮ್ಮ ಕಾರ್ಬಾರಿ ಅವರು ಏನೋ ಹೇಳ್ಬೇಕಂತ ಬಂದ್ರು, ಇಲ್ಲ ಗೌಡ್ರ ಜೊತೆನ ಮಾತಾಡಕತ್ರಿ, ಗೌಡ್ರ ಮನೆಗೆ ಬರ್ರಿ ಅಂತ ಕರೆದ್ರು. ನೀವು ಯಾವ ವಿಷಯ ಮಾತಾಡ್ತೀರಿ ಅದಕ್ಕೆ ಸರಿಯಾದ ಉತ್ತರ ನಾನು ಕೊಡ್ತೀನಿ, ಮಾತಾಡ್ತೀನಿ.
ನನಗೂ ಅದ ಬೇಕಲ್ಲ. ನೋಡು ವೀರಭದ್ರ, ಯಾಕೆ ಸುಮ್ಮನೆ ನನ್ನನ್ನು ಎದುರು ಹಾಕೊಳ್ತೀಯ? ನಾನೊಂದು ರೀತಿ ತಿಕ್ಕಲ್ ನನ್ನ ಮನಸ್ಸು, ಅರ್ಥ ಮಾಡ್ಕೊ. ಗಾಡಿ ಜೋಡೆ ಗುದ್ದಿ ಕೈ ನುಸ್ಕೊಳಕ್ ಹೋಗ್ಬೇಡ. ನೀನು ನಾನು ಹೇಳ್ದಂಗೆ ಕೇಳ್ಕೊಂಡು ನನ್ನಡಿ ಕೆಲಸ ಮಾಡಿದ್ದೆ ಆದ್ರೆ ನಿನ್ಗೇನ್ ಬೇಕು ಕೇಳು, ಎಲ್ಲ ಕೊಡ್ತೀನಿ. ಅಂದ್ರೆ ನಾನು ಹೇಳಿದ್ದೆ ಆಗ್ಬೇಕು. ಒಂದ್ ವೇಳೆ ನಾನು ಹೇಳಿದಂತೆ ಕೇಳ್ಕೊಂಡಿದ್ದೆ ಆದ್ರೆ ನಿನಗೊಂದು ತಿರ್ಗಾಡೋದಕ್ಕೆ ಕಾರ್ ಗಾಡಿ ಕೊಡ್ತೀನಿ, ಒಂದ್ 20-25 ಎಕರೆ ಜಮೀನು ಕೊಡ್ತೀನಿ, ಅದು ಅಲ್ಲದೆ ಜಿಲ್ಲೆಯ ರೈತ ಸಂಘದ ಅಧ್ಯಕ್ಷನನ್ನಾಗಿ ಮಾಡ್ತೀನಿ. ಒಟ್ನಲ್ಲಿ ನೀನ್ ನಾನು ಹೇಳ್ದಂತೆ ಕೇಳ್ಕೊತಿರ್ಬೇಕು.
ನಾನು ನೀವು ಹೇಳ್ದಂಗೆ ಕೇಳ್ಬೇಕು, ಇದಕ್ಕೆ ಒಪ್ಕೋತೀನಿ ರೀ.
ಹೌದು.
ಆದ್ರೆ ನಂದು ಒಂದ್ ಮಾತು, ಅದನ್ನ ನೀವು ಒಪ್ಕೊಂಡ್ರೆ ನಾನು ನಿಮ್ಮ ಮಾತು ಒಪ್ಕೋತೀನಿ.
ಇಲ್ಲ,
ಏನಂದ್ರೆ ನೀವು
ನನ್ನ ಮಾತಿಗೆ ನೀನು ಒಪ್ಕೊಳ್ತೀಯ ಅಂದ್ರೆ ನಿನ್ನ ಮಾತಿಗೆ ನಾನು ಒಪ್ಕೊಳ್ಳೋದಕ್ಕಾಗೋದಿಲ್ಲ.
ಒಪ್ಕೋಬೇಕಲ್ಲ?
ಅಂದ್ರೆ ಒಂದಕ್ಕೊಂದು ಸಂಬಂಧ ಮುಂದುವರಿಯೋದು.
ಹಾ,
ಏನ್ ಹೇಳು?
25 ಎಕರೆ ಜಮೀನ್ ಕೊಡ್ತೀನಿ ಅಂದ್ರಿ.
ಹೌದು.
ಅದಕ್ಕೆ ಇನ್ನೊಂದು 25 ಎಕರೆ ಸೇರಿಸಿದ್ರೆ ಎಷ್ಟಾಗತ್ತೆ? ಕಾರ್ಬಾರಿ, ನೀ ಮಧ್ಯೆ ಬರಬೇಡ. ಕಾಳಿಂಗ್ರವ್ರಿಗೂ ನನಗೂ ನಡೆದೈತಿ, ನಾವು ಮಾತಾಡ್ತೀವಿ. ಆ 50 ಎಕರೆ ಜಮೀನನ್ನ ನಾನು ನಿಮಗೆ ಕೊಡ್ತೀನಿ. ತಿರುಗಾಡೋದಕ್ಕೊಂದು ಕಾರ್ ಅಂದ್ರಲ್ಲ, ಅದಕ್ಕಿಂತ ಹೆಚ್ಚಿನ ಬೆಲೆ ಬಾಳುವ ಒಂದು ಕಾರನ್ನ ನಿಮ್ಗೆ ನಾ ಕೊಡಿಸ್ತೀನಿ. ಅದೇನೋ ಹೇಳಿದ್ರಲ್ಲ, ಜಿಲ್ಲೆಯ ರೈತ ಸಂಘದ ಅಧ್ಯಕ್ಷ ಅಂತ, ನಾ ನಿಮ್ಮನ್ನ ರಾಜ್ಯದ ರೈತ ಸಂಘದ ಅಧ್ಯಕ್ಷನಾಗಿ ಮಾಡ್ತೀನಿ. ಆದ್ರೆ ನೀವು ನಾನು ಹೇಳಿದಂಗೆ ಕೇಳ್ಕೊಂಡು ಬದುಕೋದು ಬೇಡ. ಒಂದೇ ಒಂದಿನ ನಮ್ಮ ಮನೆಯಲ್ಲಿರುವ ದನದ ಕೊಟ್ಟಿಗೆಯ ದನದ ಹೆಂಡಿ ಬಳದ್ರ ಸಾಕ.
ನಿನ್ನ ದನದ ಹೆಂಡಿ ಬಳಿ ಅಂತೀಯ? ತುತ್ತು ಕೂಳಿಗೂ ಗತಿಯಿಂದ ಬಿಕ್ಕಾರಿ ನನ್ನ ಮಗನೇ. ಮನೆಯವರೆಗೂ ಕರೆಸಿ ಮಾತನಾಡಿದ್ದೆ ತಪ್ಪಾಯ್ತು. ನಾಲ್ಕು ಜನರಿಗೆ ಹೇಳಿ ನಿನ್ನ ರುಂಡ ಹೊಡೆಸಾಕ್ತಿದ್ದೆ. ಏನೋ ಮಾತಿಗೆ ಮಾತು ಬೆಳಿಬಾರ್ದು, ವೈರತ್ವ ಕಟ್ಕೋಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನ ಕರೆಸಿ ಮಾತಾಡ್ದೆ. ಮಾತಾಡ್ತೀಯ ಅನ್ನೋ ಕಾರಣಕ್ಕೆ ಸೋತೆ ಅಂದ್ಕೊಂಡು ಈ ರೀತಿ ಅಡ್ಡಾದಿಡ್ಡಿ ಮಾತಾಡ್ತೀಯ. ಏಯ್, ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ. ಈ ಕಾಳಿಂಗರಾವ್ ಅಂದ್ರ ಒಂದ್ ರೀತಿ ಊರಗ ಇದ್ದಂಗ. ಊರಗದಕ್ಕೆ ಸಹವಾಸ ಮಾಡ್ತಾ ಇದ್ದೀಯ, ನೋಡ್ತಾ ಇರೋ, ಕಚ್ಚಿದೆ ಬಿಡೋದಿಲ್ಲ.
ಯಾಕೆ ಕಿರ್ಚಾಡಕತ್ತಿ? ನನ್ನ ಮನೆಯಲ್ಲಿರುವ ಸಗಣಿ ಬಳಿ ಅಂದ ತಕ್ಷಣ ಹಸಿ ಮೆಣಸಿನಕಾಯಿ ಮುರಿದು ಹಿಂದಿಟ್ಟಂಗಾತ. ಓಯ್, ಈ ಹಕ್ಕನ್ನ ನಮಗ್ ಕೊಟ್ಟಿದ್ದು ಪುಣ್ಯಾತ್ಮ ಭಾರತ ರತ್ನ ಡಾಕ್ಟರ್ BR Ambedkar ಅವರು. ಈ ಪ್ರಪಂಚದಲ್ಲಿ ಸರ್ವರಿಗೆ ಸಮಾನತೆಯನ್ನ ಸಾರಿದ್ರು. ಅವರು ಸಾರಿದ ಸಮಾನತೆಯಿಂದನ ಇವತ್ತು ನೀ ಅಲ್ಲ, ನಿಮ್ಮಪ್ಪಗೂ ನಾನು ಇದನ್ನ ಮಾತಾಡ್ತೇನೆ. ಗಾಳಿ ಆದ್ರೆ ನಾ ಬಿರ್ಗಾಳಿ, ನೀ ಬಿರ್ಗಾಳಿ ಆದ್ರೆ ನಾ ಸುಂಟ್ರ ಗಾಳಿ, ನೀ ಸುಂಟ್ರ ಗಾಳಿ ಆದ್ರೆ ನಾ ಸುನಾಮಿ.
ನೀವು ಅಂದ್ರೆ ಏನೋ ನಿಮಗ್
ನಮಸ್ಕಾರ ರೀ, ನಮಸ್ಕಾರ ರೀ. ನಿನ್ನ ಕಿವಿಗೆ ಸುದ್ದಿ ಕೊಡುದು TV9ದಾಗ ಹಾಕೋದು ಎರಡು ಒಂದ.
ಮಾತಾಡ್ರಿ, ಎರಡ್ ಸೌಂಡ್ ಬರ್ತೈತಿ.
ಏಯ್, ನನ್ನ ಮನೆವರೆಗೂ ಬಂದು ಇಷ್ಟು ಅವಾಜ್ ಹಾಕಿ ಹೋಗಿದ್ದ ಅಂದ್ಮೇಲೆ ನಾಳೆ ಹುಟ್ಟೋ ಸೂರ್ಯ ನಾವು ನೋಡಬಾರ್ದು.
ಅಲ್ಲ, ಆನಿ ಇಟ್ಟ ದೇಹ ಬೆಳೆಸಿಕ್ರೆ ನೀವು ಇರಿಬಿ ಅಟ್ಟು ಬುದ್ಧಿ ನಿಮಗ.
ಅಂದ್ರೆ ಏನಲ್ಲಿ ನಿನ್ನ ಮಾತು?
ನೋಡಿ,
ಇದ್ಯಾವ್ದೇ ಪಾತ್ರಗಿತ್ತಿ?
ನಾನು ಲವರ್ ರೇಖೆ ಅಲ್ಲ ಅಲ್ಲ, ಈಗೇನ್ ಜಿಗದಾಡಿ ಹಾದ್ನ ವೀರಭದ್ರ ಅವ್ರ ತಂಗಿಕಿ.
ಅಲ್ಲಲ್ಲೇ, ಆಗ್ಲೇ ಈ ಮಾತು ಹೇಳಿದ್ರೆ ನಾನೇ ಯಾಕೆ ಅವನ ಜೊತೆ ಅಷ್ಟೊಂದು ವೈರತ್ವ ಕಟ್ಕೊಳ್ತಾ ಇದ್ದೆ?
ಏನು ತಪ್ಪಾಗಿಲ್ಲ.
ನಮ್ಮ ತೋಟದಲ್ಲಿ ಅರಳಿರೋ ಹೂವು ನನ್ನ ಕಣ್ಣಿಗೆ ಬಿದ್ದಿಲ್ಲಲ್ಲೋ ಇದುವರೆಗೂ. ಎಲ್ಲಿದೆಯೋ ಇದು?
ನಿಮ್ಮಂತರ ಕಣ್ಣು ಬೀಳ್ ಬರುತ್ತೆ ಬೆಂಗಳೂರಾಗ ಓದಿಟ್ಟ ಹಂಗೆ ನಾವು ಸ್ಟಡಿ ಮಾಡಕ್ಕಿಟ್ಟ.
ಹೌದಾ?
ಹ್ಮ್.
ಇದರ ಅಡ್ರೆಸ್ ತೆಗಿಯ, ಒಂದೊಂದಾಗಿ ಪುಕ್ಕ ಕಿತ್ತ ಹಾಕ್ಬಿಡೋಣ. ಏನಂತೀಯ?
ಅಂದ್ರೆ ಅಲ್ಲಿಗೆ ಹೋಗೋರ್ನಾಗತ್ತ ಈಗ ನೀವು ಹೆಂಗ್ ಹೋಕ್ಕಿರಿ?
ಏನಾಗೈತೆ ಗೆಟಪ್ಪ?
ಊರಾಗ ಗೌಡ್ರು, ದೊಡ್ಡ ರಾಜರ್ ನೀವು. ಎಲ್ಲಿ ಹಳ್ಳಿಯಾಗಟ್ಟ ಬೆಂಗಳೂರಿಗೆ ಎಲ್ರಿ ಹಿಂಗ್ ಹೋದ್ರಿ ನಾಯಿಗಳು ಬೆನ್ನ ಹತ್ತಿ ನಾಯಿ ಕಲಿ ಕಡ್ಸ್ಕೊಂಡು ಸರಳ ಊರಿಗೆ ಬಂದು ಬಿಡ್ತೀರಿ.
ಅಂದ್ರೆ ಏನಲ್ಲಿ ಹಂಗ ಹೋಗಂತೇನ?
Getup change. ಹೆಂಗ್ ಹೋಗ್ಬೇಕು ಗೊತ್ತೇನ್ರಿ ನೀವು?
ಹೆಂಗ?
ಸೂಟು ಬೂಟು ಹಾಕೊಂಡು ಆಫೀಸರ್ ಹೋದಂಗ ಹೋಗ್ಬೇಕು ನೀವು.
ಆಫೀಸರ?
ಆಫೀಸರ್ ಆಫೀಸ್ ಏನಂತಾರಲ್ಲ, ಆಫೀಸರ್ ಹೋದಂಗ ಹೋಗ್ಬೇಕ್ರಿ.
ಏ ಆಫೀಸರ್, ಆಫೀಸರ್.
ಹ್ಞೂ ರೀ.
ಏಯ್, ಹೇಗೆ ಹೋಗ್ಬೇಕಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅವಳ ಫೋನ್ ನಂಬರು, ಅವಳ ಅಡ್ರೆಸ್ ತೆಗೆದು ಕೊಡು ನನಗೆ.
ಗೌಡ್ರ
ಸಾಯಂಕಾಲನೇ ಟಿಕೆಟ್ ಬುಕ್ ಮಾಡ್ತೀನಿ, ನಾನು ಪಟಾಸ್ತೀನಿ.
ಗೌಡ್ರ, ಅದು ಯಾವ್ದೋ ಮಾರಾಣಿ ಕಾಲೇಜ್ನಾಗ ಓದಾಕದ ನೋಡ್ರಿ.
ಹೌದಾ?
ಹಾ ಹ್ಞೂ ರೀ.
ಅಷ್ಟು ಸಾಕ್ ಬಿಡು.
ಫೋಟೋ ಅಂತೂ ಬಟನ್ ಹೌದ್ರಿ ಮತ್ತೆ.
ಏ ವೀರಭದ್ರ, ಎಂತಹ ಶೂರನಾದವನಿಗೂ ಕೂಡ ಒಂದು ವೀಕ್ನೆಸ್ ಅಂತ ಇದ್ದೇ ಇರುತ್ತೆ. ಈಗ ನಿನ್ನ ವೀಕ್ನೆಸ್ ಏನು ಅನ್ನೋದು ನನಗೆ ಅರ್ಥ ಆಯ್ತು. ನಿನ್ನ ತಂಗಿ ನೋಡ್ತಾ ಇರೋ, ನಿನ್ನ ತಂಗಿನ ಈ ತೋಳತಕ್ಕೆಯಲ್ಲಿ ಬೆಳೆಸ್ಕೊಂಡು ನಿನ್ನನ್ನ ಹೇಗೆ ಗಿರ್ಗಿಟ್ಲೆ ಆಟ ಆಡಿಸ್ತೀನಿ ಅಂತ. ಯಾಕಾದ್ರೂ ಈ ಕಾಳಿಂಗರಾವನ್ನ ಕೆಣಕ್ತೆ, ಯಾಕಾದ್ರೂ ಇವನ ಮಾತು ಕೇಳಲಿಲ್ಲ ಅಂತ ಪ್ರತಿದಿನ ಪ್ರತಿಕ್ಷಣ ಕಣ್ಣೀರಲ್ಲೂ ರಕ್ತ ಕಣ್ಣೀರ್ ಹಾಕ್ಬೇಕು. ಹಾಗೆ ಆಟ ಆಡ್ಲಿಲ್ಲ, ನನ್ನ ಹೆಸರು ಕಾಳಿಂಗರಾವನ.